ಈಗಾಗಲೇ ಕೇವಲ ಐದು ನೂರು ರೂಪಾಯಿ ಬಾಂಡ್ ಮೇಲೆ ನೂರಾರು ಎಕರೆ, ಸಾವಿರಾರು ಎಕರೆಯನ್ನ ಬರೆದು ಕೊಟ್ಟಿದ್ರಾ? ಇಂದಿನ ದಿವಸ ಏನಾಗ್ತಾ ಇದೆ ಅಂದರೆ, ಆ ಒಂದು ಸ್ಥಳದಲ್ಲಿ ಆ ಒಂದು ಊರಿನವರಿಗೆ ಊರವರಿಗೆ ಹೆಣವನ್ನು ಹೂಳಲು ಕೂಡ ಸ್ಮಶಾನ ಇಲ್ಲದಂತೆ ಮಾಡಿದ್ದಾರೆ. ಒಂದು ಪ್ರಸ್ತುತ ನಡೀತಿರುವಂತಹ ಲೂಟಿ ಒಂದಲ್ಲ ಎರಡಲ್ಲ, ತುಂಬಾನೇ ಅಕ್ರಮವಾಗಿ ಇಲ್ಲಿ ಒಂದು ಲೂಟಿ ನಡೀತಾ ಇದೆ. ಇನ್ನು ಕಣ್ಣು ಕಂಡವರ ಆಸ್ತಿಯನ್ನು ನುಂಗಿ ನೀರನ್ನು ಕುಡಿದಿರುವಂಥದ್ದು ಇಲ್ಲಿ. ಹಲವು ಜಿಲ್ಲಾಧಿಕಾರಿಗಳು ಬೇನಾಮಿ ಆಸ್ತಿ ಮಾಡಿದ್ರು. ಈಗ ಕೇವಲ ಐದುನೂರು ರೂಪಾಯಿ ಬಾಂಡ್ ಮೇಲೆ ನೂರಾರು ಎಕರೆಯನ್ನ ಬರೆದುಕೊಟ್ಟು ಅಲ್ಲಿರುವಂತಹ ಊರಿನ ಜನರಿಗೆ, ಆ ಒಂದು ಊರವರಿಗೆ ಹೆಣವನ್ನು ಹೂಳಲು ಕೂಡ ಸ್ಮಶಾನ ಇಲ್ಲದಂತೆ ಮಾಡಿದ್ದಾರೆ. ಅಲ್ಲಿ ನಡೀತಾ ಇರುವಂಥದ್ದು ಅಕ್ರಮಗಳಾಗಿರ್ಬೋದು, ಲೂಟಿಗಳಾಗಿರ್ಬೋದು, ಒಂದಲ್ಲ ಎರಡಲ್ಲ, ಸುಮಾರು ಈ ರೀತಿಯಾದಂತಹ ಘಟನೆಗಳು ಸಂಭವಿಸ್ತಾ ಇದ್ದಾವೆ. ಈಗಾಗಲೇ ನಲವತ್ತೇಳು ಸಾವಿರ ಎಕರೆ ಆಸ್ತಿಯನ್ನು ನುಂಗಿದ್ರ ಎನ್ನುವಂತಹ ಪ್ರಶ್ನೆ ಖಂಡಿತವಾಗ್ಲೂ ಸಹಜವಾಗಿ ಎಲ್ಲರಲ್ಲೂ ಕೂಡ ಹುಟ್ಟುವಂಥದ್ದು. ಈ ರೀತಿಯಾದಂತಹ ಅಕ್ರಮ ಆಗಿರ್ಬೋದು, ಈ ರೀತಿಯಾದಂಥ ಒಂದು ಲೂಟಿ ಮಾಡುವಂತಹದ್ದಾಗಿರ್ಬೋದು. ಈಗಾಗಲೇ ಸರ್ಕಾರವಾಗಲಿ ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ಈಗ ಹಿಂದೆ ಇಂದಿನ ದಿವಸ ಎಂ ಬಿ ಪಾಟೀಲ್ ಅವರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಸಚಿವ ಎಂ ಬಿ ಪಾಟೀಲ್ ಅವರು ಇಂದಿನ ದಿವಸ ಶಿರಸಂಗಿ ಒಂದು ಗ್ರಾಮಕ್ಕೆ ಈಗಾಗಲೇ ಭೇಟಿ ನೀಡಿ ಜನತಾ ನ್ಯೂಸ್ ಮತ್ತು ಶಿರಸಂಗಿ ದೇಸಾಯಿ ಒಂದು ಏನು ಆಸ್ತಿಯ ವಿಚಾರವಾಗಿ ಜನತಾ ನ್ಯೂಸ್ ಅವರು ಮತ್ತು ಎಂ ಬಿ ಪಾಟೀಲ್ ಅವರು ಮುಖಾಮುಖಿಯಾಗಿದ್ದಾರೆ, ಒಂದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಅವರು ಇಂದಿನ ದಿವಸ ಪರಿಶೀಲನೆ ನಡೆಸಿ ಈಗಾಗಲೇ ಆ ಒಂದು ನಲವತ್ತೇಳು ಸಾವಿರ ಎಕರೆ ಆಸ್ತಿಯನ್ನು ನುಂಗಿರುವಂತಹ ಕಿಡಿಗೇಡಿಗಳು ಏನಿದ್ದಾರೆ, ಇವು ಕೇವಲ ಐದುನೂರು ರೂಪಾಯಿ ಬಾಂಡ್ ಮೇಲೆ ನೂರಾರು ಎಕರೆಯನ್ನು ಆಸ್ತಿಯನ್ನು ಬರೆದು ಕೊಟ್ಟಿದ್ರಾ? ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಾಲ್ನಲ್ಲಿದ್ದಾರೆ. ಇನ್ನು ಇಂದಿನ ದಿವಸ ಈ ಒಂದು ಎಂ ಬಿ ಪಾಟೀಲ್ ಅವರು ಸ್ಥಳಕ್ಕೆ ಈಗಾಗಲೇ ಆಗಮಿಸಿ ಒಂದು ಗ್ರಾಮಕ್ಕೆ ಒಂದು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಶಿರಸಂಗಿ ದೇಸಾಯಿ ಆಸ್ತಿ ಏನು ಒಂದು ನಲವತ್ತೇಳು ಸಾವಿರ ಕೋಟಿ ಎಕರೆ ಆಸ್ತಿ ಏನಿದೆ, ಆ ಒಂದು ವಿಚಾರವಾಗಿ ಇಂದಿನ ದಿವಸ ಎಂ ಬಿ ಪಾಟೀಲ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಒಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಇದರ ಬಗ್ಗೆ ಹೇಳೋದಾದ್ರೆ
ವಿನೋದ್, ಸುಮಾರು ನೂರು ವರ್ಷಗಳ ಹಿಂದೆ ಲಿಂಗರಾಜ ಸರ್ದೇಸಾಯಿ ಅವರು ನವಲಗುಂದದ ರಾಜರು ತಾವು ಕಾಲವಾಗುವಂತಹ ಹೊತ್ತಿನಲ್ಲಿ ಇಷ್ಟೆಲ್ಲ ಆಸ್ತಿನ ಸುಮಾರು ನಲವತ್ತೇಳು ಸಾವಿರ ಎಕರೆ ಸೇರಿದಂತೆ ಅವರ ಇದ್ದಂತಹ ಕಟ್ಟಡಗಳು, ಮನೆ, ಅರಮನೆಗಳು ಜೊತೆಗೆ ರತ್ನ ವೈಡೂರ್ಯಗಳನ್ನೆಲ್ಲವನ್ನು ಕೂಡ ಒಂದು ಟ್ರಸ್ಟ್ ಮಾಡಿ ಅದರ ಮೂಲಕ ನಿರ್ವಹಣೆ ಮಾಡಬೇಕು ಅಂತೇಳಿ ಬಾಂಬೆ ಪ್ರೆಸಿಡೆನ್ಸಿಗೆ ಬರ್ಕೊಟ್ಟಿದ್ರು. ಆಗಿದ್ದಂತಹ ಬಾಂಬೆ ಕಲೆಕ್ಟರ್ ಸಾಹೇಬರು ಇವರ ಒಂದು ದಾನದ ಮನೋಧರ್ಮವನ್ನ ನೋಡಿ ಇವರಿಗೆ ಹೊಗಳಿಕೆ ಶಹಬಾಸ್ಗಿರಿ ಕೊಟ್ಟು ಒಂದು ಪತ್ರವನ್ನು ಕೂಡ ಬರೆದಿದ್ರು. ಇಂಥ ದಾನಿಯನ್ನ ಜಗತ್ತಿನಲ್ಲಿ ನಾವು ಯಾವತ್ತೂ ಕಂಡಿಲ್ಲ ಅನ್ನುವಂತ ಒಂದು ಮಾತನ್ನ ಆ ಪತ್ರದಲ್ಲಿ ಉಲ್ಲೇಖಿಸಿ ಆ ಪತ್ರವನ್ನು ಕೂಡ ನಾವು ಜನತೆಗೆ ತೋರಿಸಿದ್ವಿ. ಆದರೆ ಅವರ ಆಸ್ತಿಯನ್ನು ಉಳಿಸಬೇಕಾದಂತಹ ಲಿಂಗಾಯತ ಸಮುದಾಯದ ಮುಖಂಡರಾಗ್ಲಿ ಅಥವಾ ತದನಂತರ ಸಾವಿರದ ಒಂಬೈನೂರ ನಲವತ್ತೆರಡರ ನಂತರ ಅಧಿಕಾರಕ್ಕೆ ಬಂದಂತಹ ನಮ್ಮದೇ ಜನಪ್ರತಿನಿಧಿದ ಸರ್ಕಾರಗಳಾಗ್ಲಿ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಒಂದು ವಿಷಯ ನಾವು ಇಲ್ಲಿ ಗಮನಿಸಬೇಕು, ಸುಮಾರು ಈ ನೂರು ವರ್ಷಗಳ ಇತಿಹಾಸದಲ್ಲಿ ಎರಡರಿಂದ ಮೂರು ತಲೆಮಾರುಗಳು ನಶಿಸಿ ಹೋಗಿದ್ದಾವೆ. ಹೀಗಾಗಿ ಈ ಆಸ್ತಿಯನ್ನ ಹೊಡ್ಕೊಂಡು ಯಾರ ಗಮನಕ್ಕೂ ಬರುವುದಿಲ್ಲ ಅನ್ನುವಂಥದ್ದನ್ನ ಈ ಪುಂಡ್ರು, ಈ ಸರ್ಪಗಳು ತಲೆಲಿಟ್ಕೊಂಡು ಕಂಡ ಕಂಡಲ್ಲಿ ಆಸ್ತಿಯನ್ನ ಕಂಡ ಕಂಡವರಿಗೆ ಕಂಡ ಕಂಡ ಬೆಲೆಗೆ, ಜುಜುಬಿ ಬೆಲೆಗೆ ಎಲ್ಲ ಮಾರಾಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಶಿರಸಂಗಿ ಮತ್ತು ಸವದತ್ತಿಯ ಕೆಲವು ಗ್ರಾಮಸ್ಥರು ಇಲ್ಲ, ಹೀಗೆ ಆಗ್ಬಾರ್ದು, ಇದನ್ನ ನಾವು ಉಳಿಸ್ಕೋಬೇಕು, ಸರ್ದೇಸಾಯಿ ಅವರು ಕೊಟ್ಟಿರುವಂತಹದ್ದು ಲಿಂಗಾಯತ ಸಮುದಾಯದ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟ ಬಳಸಬೇಕು ಅಂತೇಳಿ ಅವರು ತುಂಬಾ ಸ್ಪಷ್ಟವಾಗಿ ವಿಲ್ ನಲ್ಲಿ ಬರೆದಿಟ್ಟಿದ್ರು. ಈ ವಿಲ್ಲನ್ನ ಕೂಡ ನಾವು ಜನತಾ ನ್ಯೂಸ್ ವರದಿ ಮಾಡಿತ್ತು, ತೋರಿಸಿತ್ತು. ಜನತಾ ನ್ಯೂಸ್ ನಲ್ಲಿ ವರದಿ ಆದ ಬಳಿಕ ಕೇವಲ ಸಿರ್ಸಂಗಿ ಮತ್ತು ಸವದತ್ತಿ ಮಾತ್ರ ಅಲ್ಲ, ಲಿಂಗಾಯತ ಸಮುದಾಯದ ಪ್ರಮುಖರೆಲ್ಲ ಇರುವಂತಹ ಎಲ್ಲಾ ಜಾಗಗಳಿಗೆ ಕೂಡ ಈ ದೇಸಾಯಿ ಟ್ರಸ್ಟ್ ನಲ್ಲಿ ಏನೋ ಅನಾಚಾರ ನಡೆದಿದೆ, ಅವ್ಯವಹಾರಗಳು ನಡೀತಾ ಇದ್ದಾವೆ, ಇದರ ಆಸ್ತಿಯನ್ನ ಕೊಳ್ಳೆ ಹೊಡೆಯಲಿಕ್ಕೋಸ್ಕರ ಯಾರ್ಯಾರೋ ಹುಟ್ಟಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಿಂಗಾಯತ ಸಮುದಾಯದಲ್ಲಿ ಒಂದು ರೀತಿಯ ಜಾಗೃತಿಯನ್ನು ಸೃಷ್ಟಿಸಿದೆ. ಮೊನ್ನೆ ದಾವಣಗೆರೆ ನಡೆದಂತಹ ಲಿಂಗಾಯತ ಮಹಾಸ್ವಾಮೀಜಿಗಳ ಸಮಾವೇಶದಲ್ಲೂ ಕೂಡ ಈ ಬಗ್ಗೆ ಆಂತರಿಕವಾಗಿ ಚರ್ಚೆ ನಡೆದು ಎಂ ಬಿ ಪಾಟೀಲ್ ಅವರಿಗೆ ಒಂದು ಸೂಚನೆಯನ್ನು ಕೂಡ ಕೊಡಲಾಗಿತ್ತು ಅನ್ನುವಂಥ ಮಾಹಿತಿ ನಮಗೆ ಲಭ್ಯವಾಗಿದೆ. ಅದೇನಂತ ಹೇಳಿದ್ರೆ, ದೇಸಾಯಿ ಅವರ ಟ್ರಸ್ಟ್ ನಲ್ಲಿರುವಂತಹ ಆಸ್ತಿಯನ್ನ ಸಮುದಾಯಕ್ಕೆ ಉಳಿಸಿಕೊಡ್ಬೇಕು, ಈ ಬಗ್ಗೆ ತನಿಖೆ ನಡೆಸಬೇಕು, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಎಲ್ಲೆಲ್ಲಿ ಹುಡುಕೊಂಡು ಬರ್ಬೇಕು ಅನ್ನುವಂತ ಮಾಹಿತಿಯನ್ನ ಅಥವಾ ಒಂದು ಆದೇಶವನ್ನ ಎಂ ಬಿ ಪಾಟೀಲ್ ಅವರಿಗೆ ಕೊಟ್ಟ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಿ ಇವತ್ತು ಲಿಂಗಾಯತ ಸರ್ದೇಸಾಯಿಯವರ ಮೂಲ ಜಾಗವಾಗಿರುವಂತಹ ಶಿರಸಂಗಿ ಗ್ರಾಮಕ್ಕೆ ಎಂ ಬಿ ಪಾಟೀಲ್ ಅವರು ಬಂದಿದ್ರು. ಕರ್ನಾಟಕ ಕೈಗಾರಿಕೆ ಸಚಿವರಷ್ಟೇ ಅಲ್ಲ, ಅವರು ಶಿರಸಂಗಿ ಸರ್ದೇಸಾಯಿ ಟ್ರಸ್ಟ್ ನ ಆ ಈಗ ಇರುವಂತಹ ಸದಸ್ಯರು ಕೂಡ ಹೌದು. ಆದ್ರೆ ಈ ಟ್ರಸ್ಟ್ ನ ವ್ಯಾಲಿಡಿಟಿ ಬಗ್ಗೆ ಅಥವಾ ಅದರ ಅಥೆಂಟಿಸಿಟಿ ಬಗ್ಗೆ ಇನ್ನಷ್ಟು ಸಾಕಷ್ಟು ಪ್ರಶ್ನೆಗಳಿದ್ದಾವೆ.
ಹೌದು
ಇದು ನಿಜಕ್ಕೂ ಅಸ್ತಿತ್ವದಲ್ಲಿ ಇದೆಯಾ ಇಲ್ವಾ ಅನ್ನುವಂಥದ್ದು. ಇವತ್ತು ಎರಡು ಮೂರು ಘಟನೆಗಳು ನಡೆದು ವಿನೋದ್, ನಾವು ಎಂ ಬಿ ಪಾಟೀಲ್ ಅವರ ಜೊತೆ ಸುತ್ತಾಡ್ತಾ ಇರಬೇಕು ಅಂತ ಹೇಳಿದ್ರೆ, ಒಂದು ಜಿ ಹುಜುರಿ ಕಾರ್ಯಭಾರಿ ಅಂದ್ರೆ ಕಾರ್ಯದರ್ಶಿ ಸ್ಥಾನದಲ್ಲಿರುವಂತಹ ಟ್ರಸ್ಟ್ ನ ಎಲ್ಲ ಆಗು ಹೋಗುಗಳನ್ನ ನೋಡಿಕೊಂಡಿರುವಂತಹ ಜಿ ಹುಜುರಿ ಕಾರುಬಾರಿ ಅವರು ಎರಡೆರಡು ಮೂರು ಬಾರಿ ನಮ್ಮ ಮುಖ ಕಣ್ಣ ಕಂಡ ತಕ್ಷಣ ನಮ್ಮ ಮೇಲೆ ಎರಗಿ ಬರ್ತಾ ಇದ್ರು.
ಹೌದು
ರೇ ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವು ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀರಾ ಅಂತ. ದಾಖಲೆ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ ಕೊಡ್ತೀನಿ ಅಂತಾರೆ. ನಂಬರ್ ಕೊಡಿ ಅಂದ್ರೆ ಮೂರು ಸರ್ತಿ ಮೂರು ತರದ ನಂಬರ್ ಕೊಟ್ಬಿಟ್ಟೆ ಅವರು ಪಾಪ ಅವರ ನಂಬರ್ ಅವರಿಗೆ ನೆನಪಿಲ್ಲ ಅಥವಾ ನಮ್ಮ ಜನತಾ ನ್ಯೂಸ್ ನ ಲೋಗೋವನ್ನು ಕಂಡ ತಕ್ಷಣ ಬೆಚ್ಚಿ ಬಿದ್ರೋ ಗೊತ್ತಿಲ್ಲ ನನಗೆ. ಬಟ್ ಇದೆಲ್ಲವನ್ನು ಗಮನಿಸಿದ್ರೆ ಸಮಥಿಂಗ್ is wrong ಅನ್ನುವಂಥದ್ದು ಏನು ಜನರ ಮನಸ್ಸಲ್ಲಿತ್ತೋ ಅದೀಗ ಪಕ್ಕಾಗಿದೆ. ಸಮಥಿಂಗ್ ರಾಂಗ್ ಅಲ್ಲ, ಎವ್ರಿಥಿಂಗ್ is ರಾಂಗ್ ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿದೆ.
ಹೌದು
ಎಂ ಬಿ ಪಾಟೀಲ್ ಮುಂದಿನ ದಿನಗಳಲ್ಲಿ ಜನತಾ ನ್ಯೂಸ್ ನಿಂದ ಸಾಕಷ್ಟು ದಾಖಲೆಗಳನ್ನ ಕೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಪರೇಟ್ ಆಗಿ ನಾನು ಭೇಟಿ ಆಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇದರ ಅರ್ಥ ಇಷ್ಟೇ, ಖಂಡಿತವಾಗಿ ಕೂಡ ದೇಸಾಯಿ ಟ್ರಸ್ಟ್ ನ ಆಸ್ತಿಯನ್ನ ಟ್ರಸ್ಟ್ ನ ಒಳಗಿನವರು ಸೇರಿಕೊಂಡು ಹೊರಗಿನವರು ಮತ್ತು ರಾಜಕಾರಣಿಗಳು ಸೇರಿಕೊಂಡು ಯಾರ್ಯಾರೆಲ್ಲ ಹೊಡಿಲಿಕ್ಕೆ ಪ್ರಯತ್ನ ಪಟ್ಟರೋ ಅವ್ರಿಗೆಲ್ರಿಗೂ ಕೂಡ ಇವತ್ತು ಒಂದು ರೀತಿಯ ಭೀತಿ ಸೃಷ್ಟಿಯಾಗಿದೆ, ಭಯದ ವಾತಾವರಣ ಸೃಷ್ಟಿಯಾಗಿದೆ. ಖಂಡಿತವಾಗಿ ಕೂಡ ಜನತಾ ನ್ಯೂಸ್ ನ ವರದಿ ಈ ಮಟ್ಟಿನ ಒಂದು ಸಂಚಲನ ಸೃಷ್ಟಿಸುತ್ತೆ ಅನ್ನೋಂಥದ್ದನ್ನ ಬಹುಶಃ ಯಾರು ಕೂಡ ನಿರೀಕ್ಷಿಸ್ಲಿಕ್ಕಿಲ್ಲ.
ಹೌದು ಸರ್.
ಯಾಕಂದ್ರೆ ನಾವು ಜನತಾ ನ್ಯೂಸ್ನವರು ಒಂದು ವರದಿ ಮಾಡಿತ್ತು ಅಂತ ಹೇಳಿದ್ರೆ ಅದನ್ನ ಕೊನೆ ಮುಟ್ಟುವ ತನಕ ನಾವು ಬಿಡೋದಿಲ್ಲ. ಯಾವ ಕಾರಣಕ್ಕೂ ಬಿಡೋದಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಅದು ಎಂಥದ್ದೇ ಪ್ರಭಾವಿಗಳಾಗಿರ್ಲಿ, ಎಷ್ಟೇ ಜನ ಅದರಲ್ಲಿ ವಿಷ ಜಂತುಗಳಿರ್ಲಿ, ನಾವು ಅದಕ್ಕೆ ಕೇರೆ ಮಾಡೋದಿಲ್ಲ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ಜನತಾ ನ್ಯೂಸ್ ಸಾಬೀತುಪಡಿಸಿದೆ ವಿನೋದ್.
ಓಕೆ, ಖಂಡಿತ ಖಂಡಿತ. ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು ಶಿರಸಂಗಿ ದೇಸಾಯಿ ಅವರ ಆಸ್ತಿಯನ್ನು ನುಂಗಿದ್ರ ಎನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಇಲ್ಲಿ ಹುಟ್ಟಿಕೊಳ್ಳುತ್ತೆ. ಯಾಕೆಂದರೆ ನಲವತ್ತೇಳು ಸಾವಿರ ಎಕರೆ ಆಸ್ತಿಯನ್ನು ಒಂದು ಅಂದಿನ ದಿವಸ ಅವರು ಲಿಂಗಾಯತ ಸಮುದಾಯಕ್ಕೆ ಒಂದು ಲಿಂಗಾಯತ ಸಮುದಾಯಕ್ಕೆ ಅವರು ದಾನವನ್ನಾಗಿ ಮಾಡಿದರು. ಒಂದು ಮಕ್ಕಳ ಶಿಕ್ಷಣಕ್ಕಾಗಲಿ ಅಥವಾ ಲಿಂಗಾಯತ ಸಮುದಾಯಕ್ಕೆ ಒಂದು ನಲವತ್ತೇಳು ಸಾವಿರ ಎಕರೆ ಆಸ್ತಿಯನ್ನು ದಾನ ಮಾಡಿದರು. ಆದರೆ ಹಿಂದಿನ ದಿವಸ ಅದು ಏನಾಗ್ತಾ ಇದೆ ಇಲ್ಲಿ ಈಗ ಗೊತ್ತಾಗ್ತಾ ಇರೋದು ಏನು ಅಂದರೆ, ಕೇವಲ ಐದುನೂರು ರೂಪಾಯಿ ಬಾಂಡ್ ಮೇಲೆ ನೂರಾರು ಎಕರೆ ಆಸ್ತಿಯನ್ನು ಬರ್ಕೊಟ್ಟಿದ್ರಾ. ಹಿಂದಿನ ದಿವಸ ಅಲ್ಲಿರುವಂತಹ ಊರಿನವರಿಗೆ ಈ ಒಂದು ಆಸ್ತಿಯನ್ನೆಲ್ಲ ನುಂಗಿ ಅಲ್ಲಿನ ಊರಿನವರಿಗೆ ಈಗ ಎಣ ಉಳಲು ಕೂಡ ಸ್ಮಶಾನ ಇಲ್ಲದಂತೆ ಆಗಿದೆ. ಪ್ರಸ್ತುತ ಅಲ್ಲಿ ನಡೀತಾ ಇರುವಂತಹ ಲೂಟಿ ಒಂದಲ್ಲ ಎರಡಲ್ಲ, ಸುಮಾರು ಲೂಟಿಗಳು ಈ ರೀತಿಯಾದಂತಹ ನಡೀತಾನೆ ಬರ್ತಾ ಇದೆ. ಮತ್ತು ಕಂಡು ಕಂಡವರ ಆಸ್ತಿಯನ್ನೆಲ್ಲ ನುಂಗಿ ಈಗಾಗಲೇ ನೀರನ್ನು ಕುಡಿದಿರುವಂಥದ್ದು. ಮತ್ತು ಹಲವು ಜಿಲ್ಲಾಧಿಕಾರಿಗಳು ಬೇನಾಮಿ ಆಸ್ತಿ ಮಾಡಿದರೂ ಕೂಡ ಒಂದು ಐದುನೂರು ರೂಪಾಯಿ ಬಾಂಡ್ ಮೇಲೆ ನೂರಾರು ಎಕರೆ ಆಸ್ತಿಯನ್ನು ಬರ್ಕೊಟ್ಟಿದ್ರು. ಇನ್ನು ಸುದ್ದಿ ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ.